ಲೇ, ಯಾವಾಗ ಬಂದ್ಲೆ?
ಅಯ್ಯೋ ಅಯ್ಯೋ, ನಾನು ಬಂದಪ್ಪ, ನಾನು ಬಂದ. ಆ ತೊಡಗಾಲ್ ಮುಂಡೆ ತಂದು ಹಾಕ್ಬಿಟ್ಟು ಹೋದ್ಲು.
ಯಾರು? ಏನು ಏನು?
ಅಯ್ಯೋ ರೀ, ಏನು ಅಂತ ಹೇಳನಿ. ಅಯ್ಯೋ, ಆ ತೊಡಗಾಲ್ ಮುಂಡೆ ಮಾತು ಕಟ್ಕೊಂಡು ಹೋಗ್ಬಿಟ್ಟು ಇವತ್ತು ನನ್ನ ಜೀವನನೇ ಹಾಳು ಮಾಡ್ಕೊಬಿಟ್ಟೆ ನಾನು.
ಅದೇನು ಹೇಳ್ತಿದ್ದಿಲೇ, ಅದೇನು ಹೇಳ್ತಿದ್ದಿ? ಸರಿಯಾಗಾರು ಹೇಳು ಅರ್ಥ ಆಗಂಗೆ.
ಅಯ್ಯೋ, ಎಷ್ಟು ಸತಿ ಹೇಳನಿ ನಿಮಗೆ, ಎಷ್ಟು ಸತಿ ಹೇಳನ್ ಮರೆಯ ನಿನಗೆ? ನನಗಂತೂ ಹೇಳೋಕ್ಕಾಯ್ಕಿಲ್ಲ ಕಣ್, ಹೋಗು ನಿನಗೆ.
ಏನ್ಲೇ, ಅದೇನಂಗೆ ಹೇಳ್ತಿದ್ದಿ ನೀನು? ಏ, ಅದೇನು ಅರ್ಥ ಆಗಂಗಾರು ಹೇಳು ಹೊಸಿಯ.
ಅಯ್ಯೋ, ನನ್ನ ಹಾಳ್ಗೆಡ್ಬಿಟ್ಲು, ಕರ್ಕೊಂಡು ಹೋಗಿ ಕಣ್ ಮರೆಯೋ, ಹಾಳ್ಗೆಡ್ಬಿಟ್ಲು. ಮನೆ ಬರ್ಸಿದ್ಲು. ಫೋನ್ ಬತ್ತು ಅಂದ್ಬಿಟ್ಟು ಫೋನ್ ತಗೊಳಕ್ಕೆ ಅಂತ ಕೆಳಕಿಲ್ದೆ ಅದು ಯಾವ ಮಾಯದಲ್ಲಿ ಜಾರ್ ಬಿದ್ನೋ ಗೊತ್ತಿಲ್ಲ, ನಡ ಜಾರ್ಕೊಬಿಟ್ಟದೆ ಕಣ್ಮರೆಯೋ.
ನೋಡ ಜಾರ್ಕೊಬಿಟ್ಟಿದ್ದದು. ಇದೇನು ಹಿಂಗಂತ ಇದ್ದಿ? ನಾನು ಸುಮ್ಮನೆ ಮನ್ಗಿದ್ದಾಳೆ ಅಂತೀನಿ. ಓ ಸರಿ ಕಂದ್ಬಿಡು. ಅದಕ್ಕೆ ಅಷ್ಟು ಮಟ್ಟಿಗೆ ಬಿಡಕ್ಕೆ ಹೋಗಿದೆ.
ಅಯ್ಯೋ, ಜಾರ್ಬಿಡ್ತು, ಜಾರಿ ನಡ ಮುರಿದು ಹೋಗದೆ ಕಣಪ್ಪ. ಹಾಸ್ಪಿಟ್ಲ್ ಕರ್ಕೊ ಹೋಗಿದ್ಲು. ಅಲ್ಲಿ ಡಾಕ್ಟ್ರ್ ಏನು ಹೇಳಿದ್ರು ಏನೋ ಗೊತ್ತಿಲ್ಲ. ಆಟ ಮಾಡ್ಕೊಂಡು ಕರ್ಕೊಬಂದು ಮನ್ಸ್ಬಿಟ್ಟು ಹಿಂದೆ ಮುಂದೆ ನೋಡ್ದೇ ಹೊಂಟೋದ್ಲು.
ಮಾಡಬೇಕು ಮಾಡ್ಬೇಕು, ನಿನ್ಗೆ ಇನ್ನೂ ಇಷ್ಟ ಆಗಿರೋದಲ್ಲ, ಇನ್ನೂ ಆಗಬೇಕಾಗಿತ್ತು. ನಡ ಮುರಿದೋಗೋದ್ರಲ್ಲಿ ಕಾಲು ಕತ್ತರಿಸೋಬೇಕಾಗಿತ್ತು ನಿನಗೆ. ತಂಗಿ ತಂಗಿ ಅನ್ಕೊಂಡು ತಂಗಿನ ಹಚ್ಕೊ ಹೋದಲ್ಲ, ಈಗ ನೋಡ್ದೆ ಹೆಂಗಾಯ್ತು ಅಂತ.
ತೊಡಗಾಲ್ ಮುಂಡೆ ತೋರ್ಬಿಟ್ಲು ಕಣಪ್ಪ ಅವಳು ಬುದ್ಧಿಯ, ತೊಡಗಾಲ್ ಮುಂಡೆ ತೋರ್ಬಿಟ್ಲು ಅವಳು ಬುದ್ಧಿಯ. ಕರ್ಕೊಬಂದು ಬಿಟ್ಟು ಹೊಂಟೋದ್ಲು ಕಣ್ಮರೆಯ. ನಾನು ಸತ್ತೋಗ್ಬಿಡ್ತೀನಿ ನಾನು. ನನ್ನ ಮಗನು ನನ್ನ ಸೊಸೆನೂ ಕರ್ಸು, ನಾನು ನೋಡ್ಕೊತೀನಿ.
ನಡಿ ಮೊದಲು ಹಾಸ್ಪಿಟ್ಲಿಗೆ ಹೋಗದ. ಸತ್ತೋಯ್ತೀಯ ಕತೆ, ಸತ್ತೋಯ್ತೀಯೇ. ಮಾಡೋದೆಲ್ಲ ಮಾಡ್ಕೊಬಿಡೋದು, ನಮ್ಮ ಜೀವ ತೆಗೆಯೋದು. ನಡ್ಲೆ ಎದ್ದಿ.
ಹಾಕಿಲ್ಲ ಕಣ್ಬಿಡು, ನಾನು ಸತ್ತೋಯ್ತೀನಿ. ನನ್ನ ಮಗನು ನನ್ನ ಸೊಸೆನೂ ಕರ್ಸ್ಬಿಡು. ನಾನು ಅರುಣನು ಸೋಮೆನ ನೋಡಬೇಕು, ನಾನು ನೋಡ್ಕೊತೀನಿ.
ಓ, ಆಟ ಮಾಡ್ಕೊ ಕೂತಿದ್ದೆ ಆಟವ, ಈಗ ಗೊತ್ತಾಯ್ತು ಹೆಂಗಾಯ್ತದೆ ಅಂತ. ಯಾವತ್ತಿದ್ರು ನಮ್ಮ ಮಕ್ಳು ನಮಗೆ ಆಗೋದು, ಕಂಡರದಾರ. ನಿನ್ನ ತಂಗಿ ದುಡ್ಡು ಕಾಸು ಕಿತ್ಕೊಂಡು ತಿನ್ನೋದ, ನಮ್ಮ ಅಕ್ಕ ದುಡ್ಡು ಮಾಡ್ಕೊಳ್ಳಿ ಅಂದ್ಬಿಟ್ಟು ಕರ್ಕೊ ಹೋದ್ಲು. ನೋಡ್ದೆ ಈಗ ಹೆಂಗಾಯ್ತು ಅಂದ್ಬಿಟ್ಟು ನನ್ನ ಮಾತು ಕಟ್ಕೊಂಡು ಇಲ್ಲೇ ಇದ್ದೀರಾಯ್ತಿಲ್ಲ ನೀನು.
ಭಾಳ ತಪ್ಪು ಮಾಡ್ಕೊಬಿಟ್ಟೆ ನಾನು, ಭಾಳ ತಪ್ಪು ಮಾಡ್ಕೊಬಿಟ್ಟೆ ಕಣ್ಮರೆಯ. ಕರ್ಸು ಕರ್ಸು ಸೌಮ್ಯನ ಅರುಣನ್ ನೋಡ್ಕೊತೀನಿ. ಅಯ್ಯೋ, ನನಗೆ ಈ ಪರಿಸ್ಥಿತಿ ಬರ್ತದೆ ಅಂತ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ. ತೋಟದಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಯಾವ ಪರಿಸ್ಥಿತಿ ಮಾಡಿಬಿಟ್ಲು ನೋಡಿ ನನ್ನ ಲೋಪರ್ ಮುಂಡೆ. ಅಲ್ಲ, ಅಕ್ಕ ಅಕ್ಕ ಅನ್ಕೊಂಡು ಇದ್ದಿದ್ದು 10-15 ಸಾವಿರ ದುಡ್ಡು ಕಿತ್ಕೊಂಡ್ಲು ಕಣ್ಮರೆಯ. ಅದು ಕೊಡು ಇದು ಕೊಡು ಅನ್ಕೊಂಡು ಇಸ್ಕೊಂಡು ಎಲ್ಲ ತಿನ್ಕೊಬಿಟ್ಟು ಹಿಂಗಾಯ್ತು ಅಂದ್ಬಿಟ್ಟು ತಂದು ನನ್ನ ಹಿಂಗೆ ಮನ್ಸ್ಬಿಟ್ಟು ಹೊಂಟೋದ್ಲಲ್ಲ. ಇರವ ನಿಮ್ಮ ಬಾವ ಬರಗಂಟ ಇರು ಹೇಳ್ಬಿಟ್ಟು ಹೋಗುವೆ ನೀನು ಅಂದ್ರೂ ಹೇಳಿದ ಮಾತನ್ನೇ ಕೇಳಲಿಲ್ಲ. ಹಿಂಗೆ ಕರ್ಕೊಬಂದು ಹಿಂಗೆ ಮನ್ಸ್ಬಿಟ್ಟು ದಿಕ್ಕೆ ಟೆಣಿನಂಗೆ ಮಾಡ್ಬಿಟ್ಟು ನನ್ನ ಹೊಂಟೋದ್ಲಲ್ಲಪ್ಪ. ಇಂಥವ್ರನ್ನೇ ಅಕ್ಕ ತಂಗಿರಾಗ ಪಡ್ಕೋಬೇಕಾ ಇಂಥ ಲೌಡಿರ್ನೆಯ?
ಓ, ಹೇಳಿದ್ರು ಕುಣಿತಿದ್ದೆ ನೀನು, ನನ್ನ ತಂಗಿ ನನ್ನ ತಂಗಿ ನನ್ನ ತಂಗಿ ಅಂತ. ಅವಳು ಇಂಥ ಬುದ್ಧಿ ಕಲ್ತಿರೋದಕ್ಕೆ ಮತ್ತೆ ಯಾರು ಹತ್ರಕ್ಕೆ ಸೇರಿಸ್ತಾನೆ ಇರೋದು. ಯಾಕೆ ಹೇಳಿ ನಿನ್ನ ತಮ್ಮ ದೂರದಲ್ಲಿಟ್ಟಿರೋದು? ಅವಳು ಬುದ್ಧಿ ಕಂಡೇ ಕಣವ. ಸುಮ್ಮ ಸುಮ್ಮನೆ ಅವನು ದೂರಕ್ಕಿಟ್ಟಿಲ್ಲ. ಯಾರಿಗೂ ಬೇಡ್ದವದು ನಿನಗೆ ಯಾಕೆ ಬೇಕಾಗಿತ್ತು? ಅದೇ ಹಿಂಗೆ ಮಾಡಿಸ್ಕೋಬೇಕಲ್ಲ, ಹಿಂಗೆ ಅವ್ರ ಸರಿಯಾಗಿ ಗಾಚಾರ ಗರು ತೆಗಿಸ್ಕೋಬೇಕಾಗಿತ್ತಲ್ಲ ನೀನು, ನಡ ಮುರ್ಕೊಂಡು ಕೂತ್ಕೋಬೇಕಾಗಿತ್ತಲ್ಲ ಮೂಲೆಯಲ್ಲಿ. ಅದಕ್ಕೆ ಅವ್ರು ಸವಾಸಗಳು ಮಾಡೋದು ನೀವು. ಸವಾಸಗಳ ಯಾವತ್ತೂ ಒಂದು ಒಳ್ಳೆ ಸವಾಸ ಮಾಡಬೇಕು ಹೊರ್ತು ಕೆಟ್ಟ ಸವಾಸ ಮಾಡಿದ್ರೆ ಯಾವತ್ತೂ ಅಷ್ಟೇ ಇದೇ ಪರಿಸ್ಥಿತಿ ಆಗೋದು. ನೆನಪಿರ್ಲಿ ನಿನಗೆ.
ಗೊತ್ತಾಯ್ತಲ್ಲ ಬಿಡು ಮರಿ, ಈಗ ಗೊತ್ತಾಯ್ತಲ್ಲ ನೋಡು. ಅರುಣನ್ನುವೆ ಸೋಮೆನೂ ಬರೋಕೆ ಕೇಳು. ನಾನು ಇರೋಕ್ಕಿಲ್ಲ, ನಾನು ಬದುಕಕ್ಕಿಲ್ಲ ಕತೆ, ನನಗೆ ಗೊತ್ತಿಲ್ವಾ?
ಎದ್ದಿ ನಡಿಲಿ, ಹಾಸ್ಪಿಟ್ಲ್ಗೆ ಹೋಗೋದ ಅವ್ನ ಕತೆ. ನಡಿ ಹೋಗೋದ, ಅದು ಏನಾದದು ಆಗಲಿ.
ಇಲ್ಲ, ಯಾವ ಹಾಸ್ಪಿಟ್ಲ್ಗೂ ಬರೋಕಿಲ್ಲ, ಏನೋ ಬರೋಕಿಲ್ಲ ನನ್ನ ಕತೆ. ಕರ್ಸ್ಬಿಡು, ನೋಡ್ಕೊಂಡು ಜೀವ ಬಿಡ್ತೀನಿ.
ಸುಮ್ಮನೆ ಆಟ ಮಾಡ್ಬೇಡ ಸಣ್ಣ ಮಕ್ಳಂಗೆ ನೀನು. ಎದ್ದು ನಡಿ ಮರುವದಿಂದ. ಯಾಕಂಗೆ ಹೊಟ್ಟೆ ಉರ್ಸು ಏನನ್ನ? ಏ ನೀನೇ ಸರಿಯಾ? ಓ, ಒಳ್ಳೆ ಚೆನ್ನಾಗಿದ್ದು ಮಾಡಿದಿ ಬಿಡು ನೀನುವೇ. ಅಲ್ಲ ನಡಿಲ, ಆಯಿತು ನಡಿ, ಹಾಸ್ಪಿಟ್ಲಿಗೆ ಹೋಗೋದ. ಅದೇನಂದ್ರೆ ನೋಡದ ಡಾಕ್ಟ್ರು.
ಅಯ್ಯೋ ಯಾವ ಸರಿ ಮಾಡಕ್ಕಿಲ್ಲ ನಡಿ. ಏನು ಅಲ್ಲಿ ನಡಿಯೋಕ್ಕಾಗದು ನನಗೆ? ಹೋಗಕ್ಕೆ ಹೆಂಗೆ ಓದಿಯ ನೀನು? ಓದ್ಕೊಂಡು ಓದಿಯಪ್ಪ ನನ್ನ. ಮಾಡಿದ ಕರ್ಮಕ್ಕೆ ಸರಿಯಾಗಿ ಅನುಭವಿಸ್ತೀನಿ ಕತ್ ನಾನು ಶಿಕ್ಷೆಯ. ನಾನು ನೋಡಿ ನೀನು ಹೊಟ್ಟೆನೂ ಹುರ್ಕೊಳಕ್ಕೆ ಹೋಗ್ಬೇಡ, ಏನು ಬೇಡ. ನಾನು ಕೊನೆದಾಗಿ ನನ್ನ ಸೊಸೆನೂ ನನ್ನ ಮಗನೂ ನೋಡ್ಕೊಬಿಡ್ತೀನಿ. ಅರುಣನು ಸೌಮ್ಯನೂ ಬರೋಕೆ ಕೇಳ್ಬಿಡು. ಅಯ್ಯೋ ಚೆನ್ನಾಗಿದೆ ಸಂಸಾರವ ಹಾಳು ಮಾಡ್ಕೊಂಡಲ್ಲವ. ನನ್ನ ಮಗ ಅಷ್ಟು ಪ್ರೀತಿಯಿಂದ ಅಷ್ಟು ಚೆನ್ನಾಗಿ ಮಾತಾಡ್ಸೋ, ನನ್ನ ಸೊಸೆನೂ ಅಷ್ಟು ಆಸೆಗಿದ್ಲು. ಇವ್ರು ಚಾಡ್ಗವ್ಕಿ ಮಾತು ಕಟ್ಕೊಂಡು ಚಾಡಿ ಮಾತು ಕಟ್ಕೊಂಡು ನನ್ನ ಸಂಸಾರವ, ನನ್ನ ಚಂದೊಳ್ಳೆ ಚೆಲ್ವೆ ಚೆಂದಾಗಿರುವಂಥ ಸಂಸಾರವ ಅಷ್ಟು ನನ್ನ ಕೈಯಾರ ನಾನೇ ಹಾಳು ಮಾಡ್ಕೊಂಡಂಗೆ ಆಯ್ತು ಕತ್ ಹೋಗು. ಅಯ್ಯೋ ಅಯ್ಯಪ್ಪೋ ಆಯ್ತಿಲ್ಲ ಕಣ್ಮರಯ್ಯ, ಆಯ್ತಿಲ್ಲ ನನಗಂತುವೇ ಸತ್ತೋಗ್ಬಿಡ್ತೀನಿ ನನ್ನ ಕತ್ತು ಹೋಗಿ. ನೋವಿಗೆ ತಡೆಯೋಕ್ಕಾಯ್ಕಿಲ್ಲ. ಮೊದಲು ನೀನು ನನ್ನ ಮಗನೂ ನನ್ನ ಸೊಸೆನೂ ಕರ್ಸ್ಬಿಡು, ಕಣ್ಣಲ್ಲಿ ನೋಡ್ಕೊತೀನಿ ನಾನು.
ಸರಿ ಆಯಿತು, ಕರ್ಸಕ್ಕಾಯ್ತದೆ, ಸುಮ್ಮನಿರು ನೀನು. ಸುಮ್ಕಿಲ್ಲ ತಲೆಗೆಡ್ಸ್ಕೊಬೇಡ ನೀನು. ನಡ್ಲೆ ಮೊದಲು ಹಾಸ್ಪಿಟ್ಲಿಗೆ ಹೋಗೋದ, ಏನಾಗದೆ ಅನ್ನೋದನ್ನ ಮೊದಲು ಅದೇನು ನೋಡೋಕ್ಕಾಯ್ತದೆ.
ಇದೇ ಕಣ, ಇದೇ ಕಕ್ಕ.
ನೋಡಕ ನೋಡಿ ಇಲ್ಲಿ ಯಾವ ಥರ ಬಂದು ಮನಗಿದಾಳು ಅಂತ.
ಅದೇ ಕಕ್ಕ. ಅಯ್ಯೋ ಏನಕ್ಕ ಹೇಳನೆ, ಏನು ಹೇಳನೆ, ಮುಂಡೆ ದರ್ದ್ರ ಮುಂಡೆ ಚಾಡಿ ಹೇಳಿ ನನ್ನ ಮನೆಯ ನನ್ನ ಮಗ ನನ್ನ ಸೊಸೆ ಎಲ್ಲ ನನ್ನ ಗಂಡನೆಲ್ಲ ದೂರ ಮಾಡ್ಬಿಟ್ಟು ಚಾಡಿ ಹೇಳ್ಕೊಂಡು ನಾನು ಕರ್ಕೊಂಡು ಹೋಗಿದ್ಲಲ್ಲವ. ಜಾರ್ ಬಿದ್ಬಿಟ್ಟೆ ಕನಕ ನಡ ಉಳ್ಕೋಗದೆ. ಅದೇನಾಗಿದ್ದದೋ ಏನೋ, ಹಾಸ್ಪಿಟ್ಲ್ ಕರ್ಕೊ ಹೋಗಿದ್ರು, ಅಲ್ಲಿ ಏನೋ ಆಪ್ರೇಷನ್ ಗಿಪ್ರೇಷನ್ ಮಾಡಕ್ಕೆ ಹೇಳಿದ್ರೇನೋ, ಅದಕ್ಕೆ ಏನು ದುಡ್ಡು ಕಾಸು ಖರ್ಚಾಯ್ತದೆ ಅಂದ್ಬಿಟ್ಟು ಇಲ್ಲಿ ತಂದು ಹಾಕಿದ್ರು ಕನಕ. ಏನೇನು ಬಾಯಲ್ಲಿಟ್ಟಾಕ ಅಲ್ಲ ಕನಕ, ಇದು ಏನಕ್ಕ ನಿನ್ನ ಅವಸ್ಥೆ? ಅಲ್ಲ ಅಚ್ಚುಕಟ್ಟಾಗಿ ನಿನ್ನ ಸೊಸೆ ಚೆನ್ನಾಗಿ ನೋಡ್ಕೊಳ್ಳೋಳು, ನಿನ್ನ ಗಂಡು ಮಗ ಇವ ಅಣ್ಣ ಜೀವನ ಬಿಡ್ತಾನೆ ನೀನು ಕಂಡ್ರೆ. ನೀನು ಇಲ್ಲಿ ಇರ್ದಾನೆ ಬಿಟ್ಟು ಅವಳು ಮಾತು ಕಟ್ಕೊಂಡು ನೀನು ಯಾಕೆ ಹೋಗಿದೆ ನೀನು? ನಿನ್ನ ತಂಗಿ ಬುದ್ಧಿ ಕಂಡಿತಿಲ್ವಾ ಅವಳು ಎಂಥವಳು ಅಂತ? ಚಾಡ್ಗುರ್ಕಿ ಎಷ್ಟು ಮನೆಗಳು ಹಾಳು ಮಾಡಿದಳ ನಿನ್ನ ತಂಗಿ. ನಿನಗೆ ಬುದ್ಧಿ ಬೇಡ ಹಾಕು ನಿನಗೆ. ಅಯ್ಯೋ ಬುದ್ಧಿ ಇದ್ದಿರ್ ನಾನು ಈ ಕೆಲಸ ಮಾಡ್ಕತೀನಕ್ಕ, ಈ ಕೆಲಸ ಮಾಡ್ಕತೀನ. ಏನು ಮಾಡೋದಕ್ಕ, ಹಿಂಗಾಗೋಯ್ತಲ್ಲ ನಮ್ಮದು, ನನ್ನ ಪರಿಸ್ಥಿತಿ ಹಿಂಗಾಗೋಯ್ತಲ್ಲಕ್ಕ ನನಗೆ. ಆಯಿತು ಸುಮ್ಮನಿರು, ಅಣ್ಣ ಕರ್ಕೊಂಡು ಹೋಗೋಣ ಹಾಸ್ಪಿಟ್ಲ್ಗಾರಿಯ.
ಹೇಳೆ ಮ್ಯಾಕೆ ಹೇಳೆ ಇಲ್ಲಿ ವೈದ್ಯನ ಕಾರ್ಗೆ ಹೇಳ್ತೀನಿ, ನಡಿ ಮೊದಲು ಹಾಸ್ಪಿಟ್ಲಿಗೆ ಹೋಗೋದ.
ಬೇಡ ಬೇಡ ದಮಯ್ಯ, ನನಗೆ ಯಾವ ಹಾಸ್ಪಿಟ್ಲು ಬೇಡ, ಏನು ಬೇಡ. ನನ್ನ ಮಗ ಸೊಸೆ ಬರಬೇಕು ನನಗೆ, ಅವ್ರ ಮಕ ನೋಡ್ಕೋಬೇಕು, ನನ್ನ ಜೀವ ಬಿಡಬೇಕು. ನನಗೆ ಈ ನೋವಲ್ಲಿ ನಾನು ಬದುಕಕ್ಕೆ ಹಾಕಿಲ್ಲ ಕಣ್ಮರಿಯ. ಎಷ್ಟು ನೋಯ್ತದೆ, ಎಷ್ಟು ಸಂಕಟ ಆಯ್ತದೆ ಅಂತ ನನಗೆ ಗೊತ್ತು. ನಿಂದ ಅಮ್ಮಯ್ಯ ಅಂತ ನಿನ್ನ ಕೈ ಮುಗಿತೀನಿ, ನಿನ್ನ ಕಾಲ್ಗಾರೆ ಬಿದ್ದುಬಿಡ್ತೀನಿ. ನನ್ನ ಸವಾಸಕ್ಕೆ ಬರ್ಬಿಡಿ ಯಾರುವೆ, ನನ್ನ ಬಿಟ್ಬಿಡಿ, ನನ್ನ ಪಾಡಿಗೆ ನಾನು ಬಿಟ್ಬಿಡಿ.
ನೋಡಕ ನೋಡಕ ಹೆಂಗೆ ಮಾತಾಡ್ತಾಳೆ ಅಂತ. ಹೇಳೆ ಮ್ಯಾಕೆ, ಇದಕ್ಕೆ ಹೊಟ್ಟೆ ಉರ್ಸಿಯ ನೀನು? ಇದೊಳೆ ಸರಿ ಆಯ್ತು ಕಲ ನಿಂದೊಳೆಯ. ಹೇಳೆ ಮ್ಯಾಕೆ ನೀನು, ಎದಳಿಲಿ, ಹೇಳು ಹೇಳು, ಹೊಟ್ಟೆ ಉರ್ಸ್ಬಿಡ ನನ್ನ, ಎದಳಿಲಿ. ನೀನು ಸರಿ ಆತಾಗೆ ನಮ್ಮನ್ನ ಯಾಕೆ ಹಿಂಗೆ ಓಡುದಿರಿ?
ಹೇಳಕ್ಕ ಅದಕ್ಕಕ್ಕ ಹೇಳಕ್ಕ, ಹಾಸ್ಪಿಟ್ಲಿಗೆ ಹೋಗಿ ನಡಿಯಕ್ಕ. ಅವ ಅಣ್ಣನ ಯಾಕಂಗೆ ಗೋಲ್ ತಿಂದಿ? ಇಲ್ಲ ಇಲ್ಲ ಕನಕ, ನಾನು ಬದುಕಕ್ಕಿಲ್ಲ ನನ್ನ ಕತೆ. ನನ್ನ ಮಗನ ಸೊಸೆನ ಕರ್ಸ್ಕೊಟ್ಬಿಡಿ ನನಗೆ, ಅವ್ರ ಮಕ ನೋಡ್ಕೊಂಡು ನನ್ನ ಜೀವ ಬಿಡ್ಬೇಕು ನಾನು. ಹೋಗೋಣ ನೀನು, ಹೋಗೋಣ, ಯಾವ್ದಾರೆ ಕಾರ್ಗಿರ್ಗಿ ಹೇಳೋಣ, ಕರ್ಕೊ ಹೋಗಾಯ್ತದೆ. ಇಲ್ಲ ನನ್ನ ನಮ್ಮ ಅಪ್ಪನ ನಾನು ಬರಕಿಲ್ಲ. ನನ್ನ ಮಗ ಸೊಸೆ ಬರಬೇಕು, ನಾನು ನೋಡ್ಬೇಕು ಅವ್ರನ್ನ, ನಾನು ನೋಡ್ಬೇಕು. ನಿಮ್ದು ಅಮ್ಮ ನಿಮ್ಮ ಕೈ ಮುಗಿತೀನಿ ಕಣ್ರ, ನಿಮ್ಮ ಕಾಲು ಕಟ್ಕೊತೀನಿ. ನನ್ನ ಮಗ ಸೊಸೆ ಕರ್ಸಿ, ಅರುಣು ಸೌಮ್ಯ ನಾನು ನೋಡಬೇಕು. ನಿಮ್ದು ಅಮ್ಮಯ್ಯ ಅಂತ ನಾನು ಕರ್ಸ್ಬಿಡಿ ನನಗೆ, ನಾನು ಬದುಕಕ್ಕಿಲ್ಲ ನನ್ನ ಕತೆ.
ಇದು ಯಾಕೆ ಹಿಂಗೆ ಅಡಿಯ ನೀನು? ಏನು ಆಯ್ಕಿಲ್ಲ ನಡ್ಲೆ, ಎದ್ರಕಬೇಡ, ಗಾಬರಿ ಬೇಡ ನೀನು. ಏನಾದದಕ್ಕ ನೋಡಕ, ಎಲ್ಲ ಒಂಚೂರು ನಡ ಗಿಡ ಜಾರ್ದೋದಂಗೆ ಆಗಿರ್ತದೆ, ಅಷ್ಟಕ್ಕೆ ಹಿಂಗೆ ಎದುರ್ತೀಯಲ್ಲೇ ನೀನು. ನನ್ನ ಮಾತ ಕೇಳಲಿಲ್ಲ ನೀನು. ಹೋಗಿ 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 ಅವಳನ್ನ ಮನೆ ಒಳಗೆ ಸೇರಿಸ್ಕೊಂಡು ಇವತ್ತು ನಾನು ನೋಡು ಬಿಟ್ಬಿಟ್ಟು ಹೆಂಗೆ ಹೋಗೋಳೆ. ಅಲ್ಲ ಕನಕ, ನಾನು ಹೇಳೋದೊಂದು, ಬಿದ್ದಿದ್ರು ಬಿದ್ದಿರಲಿ, ಏನು ಮಾಡೋಕ್ಕಾಗಿಲ್ಲ. ನೋಡ್ಬವ ಹಿಂಗೆ ಬಿದ್ಬಿಟ್ಲು ಕಣ್ಬವ ಅಕ್ಕ, ಹಿಂಗಾಗೋಯ್ತು ಅಂತ ಹೇಳ್ಕೊಂಡು ಮನೇಲಿ ಇರ್ಬೇಕು ತಾನೆ. ಕರ್ಕೊಬಂದು ಮನ್ಸ್ಬಿಟ್ಟು ಹಿಂಗೆ ಹೋಗೋಳ, ದೊಡ್ಡ ಮನ್ಸ್ಕಿತಿ ಅನ್ಸ್ಕೊಂಡಳ.
ಸ್ವಂತ ಅಕ್ಕನ್ನ ಈ ಥರ ಕರ್ಕೊಬಂದು ಹಿಂಗೆ ಬಿಸಾಕ್ಬಿಟ್ಟು ಹೋಗಳಲ್ಲ ಇವಳು. ಸಿಗ್ಲಿ ಹೋಗೋಳ್ಗೆ, ಮಾಡ್ತೀನಿ ಸರ್ ಎತ್ ಕೆಲಸ ಬುಡಿಗೆ ಅವಳಿಗೆ.
ಅಯ್ಯೋ ಗುರ್ಸಟಿನ ಯಾಕೆ ಬಂದಳು ನನ್ನ ಮನೆ ಬಾಗ್ಲಿಗೆ? ಯಾವ ಮಕ ಹೊತ್ಕೊ ಬಂದಳಪ್ಪ ಅವಳು? ಯಾವ ಮಕ ಹೊತ್ಕೊ ಬಂದಳು ಹೇಳು ಲೋಪರ್ ಮುಂಡೆ. ಆ ಗುರ್ಸಟ್ಟಿನ ಮಕ ಹೊತ್ಕೊ ಬರಂಗೆ ಮಕ ಉಳ್ಸ್ಕೊಂಡಿದ್ದಾಳೆ ಅವಳು. ಅವಳು ಯಾಕೆ ಬಂದಳು ಇನ್ನು? ಒಂದು ತೊಡ್ಗಾಲ್ ಬಾಯಿ ಮುನ್ನಾಕವಳ ಅವಳು ಹೇಗೆ ತೆಗ್ ಬೆಂಕಿ ಕಾವಳ. ಥೂ, ಅವಳ್ದೊಂದು ಜನ್ಮ ಅವಳ್ದು, ಅವಳು ಜನ್ಮ ಹಾಳಾಗ, ಅವಳು ಜನ್ಮ ಹಾಳಾಗ ಹೋಗಪ್ಪ. ಆ ಮುಂಡೆಯ ಹಾಳು ಬಿದ್ದೋಗ, ಅವಳು ಯಾಕೆ ಕೊಟ್ಟೋಗ, ಅವಳು ತಿಥಿ ಮಾಡ. ಆ ಲೋಪರ್ ಮುಂಡೆಯ ಗುರ್ಸಟ್ಟಿಯ, ಥೂ, ಅವಳ ಜನ್ಮಕ್ಕೆ ಬೆಂಕಿ. ಏನು ಹೇಳ್ಬೇಕು ಹೇಳು. ಲೋಪರ್ ಮುಂಡೆ ಸವಾಸ ಬೇಡ ನನಗೆ. ಮೊದಲು ಕರ್ಸ್ಬಿಡು ನೀನು ನನ್ನ ಮಗ ಸೊಸೆ ಕರ್ಸ್ ಮರಿಯ. ಹೋಗೋಣ ಫೋನ್ ಮಾಡೋಗಣ, ಹೋಗೋಣ ಫೋನ್ ಮಾಡೋಗು. ಬರ್ಲಿ ಸೌಮ್ಯನ ಅರುಣ್ ಹೇಳೋಗಣ ಬರ್ಲಿ. ಅದೇನು ಅಕ್ಕ ಯಾಕೋ ಹಾಸ್ಪಿಟ್ಲ್ಗೆ ಹೋಗಿ ಒಪ್ತೇನೆ ಇಲ್ವಲ್ಲ ಇದು? ಅಕ್ಕ ಹಸಿ ಬಿಸಿ ಇದ್ದಾಗಲೇ ಅದೇನು ನೋಡಿದ್ರು ಅಚ್ಚುಕಟ್ಟಾಗಿ ರೆಡಿ ಮಾಡಿಸ್ಕೊಂಡಿರೋ ಕಷ್ಟ ಆಯ್ತದೆ ಕನಕ. ಸಾಯಗಂಟ್ಲು ನಳ್ತಾ ಕುತ್ಕೋಬೇಕಾಯ್ತದೆ. ಹೇಳಕ್ಕೆ ಇದೆ ಕಕ್ಕ ಅಂಗಡಿಯ ನೀನು ಎದಳಿಲಿ ಹೊಸಿಯ. ಊಟ ಮಾಡಿದ್ಯಾ ಇಲ್ವಕ್ಕ? ಇಲ್ಲ ಕಣವ, ನೆನ್ನೆ ಒತ್ತಾರೆ ಊಟ ಮಾಡಿರೋದು, ನೆನ್ನೆ ಒತ್ತಾರೆ ಊಟ ಮಾಡಿರೋದು. ಡಾಕ್ಟ್ರು ಅದು ಏನಂದ್ರು ಏನೋ ಗೊತ್ತಿಲ್ಲ, ತಗೊಬಂದು ಡಿಸ್ಚಾರ್ಜ್ ಮಾಡಿಸ್ಕೊಂಡು ತಂದು ಎಸ್ಬಿಟ್ಟು ಹೋದ್ರು. ಯಾವ ಅನ್ನನೂ ಇಲ್ಲ, ಹಿಟ್ಟು ಇಲ್ಲ, ನೀರು ಇಲ್ಲ, ಯಾವುದೂ ಇಲ್ಲ, ಬಾಯಿಗೆ ನೀರು ಬಿಟ್ಟಿಲ್ಲ. ಅಯ್ಯೋ ನನ್ನ ಮನೆ ಪರಿಸ್ಥಿತಿ ಹಿಂಗೆ ಆಗೋಯ್ತಲ್ಲಕ್ಕ, ನನ್ನ ಮನೆ ಪರಿಸ್ಥಿತಿ ಹಿಂಗೆ ಆಗೋಯ್ತಲ್ಲ. ಹಾಳ್ಗರಿ ಮುಂಡೆ ನನ್ನ ಹಚ್ಕೊಂಡು ಹೋಗ್ಬಿಟ್ಟು ನಾನು ಹಿಂಗೆ ಮೂಲೆಗೆ ಬಂದು ಕೂತ್ಕೊಂಡಿನಿಲ್ಲ. ಅಯ್ಯೋ ದೇವ್ರೆ, ಏನಪ್ಪ ಮಾಡೋದು, ಏನು ಮಾಡೋದು?
ಹೇಳ ಮ್ಯಾಕೆ, ಏನೂ ಹಾಕಿಲ್ಲ, ಹಾಸ್ಪಿಟ್ಲಿಗೆ ಹೋಗಾಯ್ತದೆ, ಸರಿ ಆಯ್ತದೆ. ಅದಕ್ಕೆ ಯಾಕೆ ಹಿಂಗೆ ಆಡಿಯ ನೀನು? ಏನು ಮಾಡ್ಕೋವೆಲ್ಲ ಮಾಡ್ಕೊಬಿಟ್ಟು ನಮ್ಮನ್ನ ಯಾಕೆ ಹಿಂಗೆ ಜೀವ ತೆಗ್ದಿರಿ ತಗೆ? ಹೇಳು ಮ್ಯಾಕೆ.
ಹೇಳಕ್ಕ ಹೇಳಕ್ಕ ಹೇಳಕ್ಕ, ಹಾಸ್ಪಿಟ್ಲಿಗೆ ಹೋಗಕ್ಕಾಯ್ತದೆ ಅದೇನು?
ಹೇಳೆ ಅರುಣನ್ಗೂ ಸೌಮ್ಯನ್ನುವೆ ನಾನು ಫೋನ್ ಮಾಡಿ ಬರೇ ಕೇಳ್ತೀನಿ.
ನೀನು ಮೊದಲು ಬರೀ ಕೇಳು, ನನ್ನ ಮಗನೂ ಸೊಸೆನೂ ಮೊದಲು ಬರೀ ಕೇಳು. ನಾನು ಮೊದಲು ನನ್ನ ಸೊಸೆಗೂ ನನ್ನ ಮಗನೂ ನಾನು ಮಾತಾಡ್ಸ್ಬೇಕು. ಬರೀ ಕೇಳು ನೀನು, ಒಂದು ಅಮ್ಮಯ್ಯ ಅಂತೀನಿ. ಬಿರ್ನು ಬರೀ ಕೇಳು ಮರಿಯ, ನಾನು ಸತ್ಕಿತ್ತು ಹೋದನು. ಬಿರ್ಬಿರ್ನು ಬರೀ ಕೇಳು, ನೋಡ್ಕೊಬಿಡ್ತೀನಿ ಕೊನೆದಾಗಿ ಎತ್ತಾಗೆ.
ಎಂತೆ ಸತ್ಯ ಹೇಳು ಮ್ಯಾಕೆ, ಒಳ್ಳೆ ತಲಾಟೆ ಆಡ್ಬೇಡ ನೀನು.
ಫೋನ್ ಮಾಡಿ ಹೇಳು ಅರುಣನ್ಗೂ ಸೌಮ್ಯನ್ಗೂ ಹೇಳೋಣ ಬರಲಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.